ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ MP Mudale. ತಮಗೆಲ್ಲ ಗೊತ್ತಿರೋ ಹಾಗೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು ದಿನಗಳಿಂದ ಬಹಳಷ್ಟು ಚರ್ಚೆಯಲ್ಲಿರ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ ಬಸವೇಶ್ವರ್ ಎಂಟರ್ಪ್ರೈಸಸ್ ಮತ್ತು ಚಂದ್ರಕಾಂತ್ ಹೆಬ್ಬಾಳೆ, ಅಶೋಕ್ ಹೆಬ್ಬಾಳೆ ಮಾಲೀಕತ್ವದ ಈ ಒಂದು ಎಂಟರ್ಪ್ರೈಸಸ್ನ ಬಗ್ಗೆ ಹಲವಾರು ರೀತಿಗಳ ಒಂದಿಷ್ಟು ಮಾತುಗಳನ್ನು ಕೂಡ ಕೇಳಿ ಬರ್ತಾ ಇದ್ದಾವೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆಹಾರ ಸರಬರಾಜು ಮಾಡುವ ನಿಟ್ಟಿನಲ್ಲಿ ಮತ್ತು BCM ಇಲಾಖೆಯಲ್ಲಿ ಈಗಾಗಲೇ ಕಳೆದ ವರ್ಷಗಳ ಹಿಂದೆ ಅವರು ಮಾಡಿರುವಂತಹ ಕಾರ್ಯ ಸಾಧನೆಗಳ ಬಗ್ಗೆ ಏನೆಲ್ಲ ಆಯಿತು ಅನ್ನೋದು ಕೂಡ ಒಂದಿಷ್ಟು ಚರ್ಚೆಗೆ ಬರ್ತಾ ಇದೆ. ಇನ್ನೊಂದು ಕಡೆಯಿಂದ ಚಂದ್ರಶೇಖರ್ ಹೆಬ್ಬಾಳೆ ಮತ್ತು ಅಶೋಕ್ ಹೆಬ್ಬಾಳೆ ಅವರು ಸೇರಿಕೊಂಡು ನಡೆಸಿಕೊಂಡು ಬರ್ತಿರುವಂತ ಈ ಬ್ರಹ್ಮಾಂಡ ಭ್ರಷ್ಟಾಚಾರದ ಕುರಿತು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಬೀದರ್ ನಗರದ ದಲಿತ ಮುಖಂಡರಾಗಿರ್ತಕ್ಕಂಥ ವೈಜನಾಥ್ ಸೂರ್ಯವಂಶಿ ಅವರು. ಇಲ್ಲಿ ಯಾವುದೋ ಒಂದು ಟೆಂಡರ್ಗೋಸ್ಕರ ದಲಿತರು ಹೊಡೆದಾಡ್ತಾ ಇಲ್ಲ, ಬಡ್ದಾಡ್ತಾನೂ ಇಲ್ಲ. ಆದರೆ ಯಾರಿಗೋ ಟೆಂಡರ್ ಕೊಡಿಸುವ ನೆಪದಲ್ಲಿ ಮತ್ತು ಯಾರಿಗೋ ಟೆಂಡರ್ ಬೇಡ ಎನ್ನುವ ನೆಪದಲ್ಲಿ ಇವತ್ತು ಈ ಬಸವೇಶ್ವರ್ ಎಂಟರ್ಪ್ರೈಸ್ ಅನ್ನ ಇವರಿಬ್ಬರಿಗೆ ಒಂದಿಷ್ಟು ಏನೋ ಒಂದಿಷ್ಟು ಮುಂದೆ ಚೆಲ್ಲಿ ಜಗಳ ಹಚ್ಚಿದೆ ಅಂತಕ್ಕಂಥ ಮಾತು ಕೂಡ ಇನ್ನು ಕೆಲವರು ಮಾತಾಡ್ತಾ ಇದ್ದಾರೆ. ಯಾಕೆ ಬೇಕಿತ್ತು ಇವರಿಗೆಲ್ಲ ಇದರ ಉಸಾಬರಿ ಅಂತ ಕೆಲವರು ಅಂತ ಇದ್ರೆ, ಇನ್ನೊಬ್ರು ಕೇಳ್ತಾ ಇದ್ದಾರೆ ಅವ್ರು ಮಾಡಿದ ತಪ್ಪಿದೆ, ಇವ್ರು ಮಾಡಿದ ಸರಿ ಇದೆ ಅಂತಕ್ಕಂಥ ಆಲೋಚನೆ ಬಿಟ್ರೆ ದಲಿತ ಸಂಘಟನೆಗಳಿಗೆ ಯಾವುದೇ ಒಂದು ಕೌಡೆ ಕಾಸಿನ ಕಿಮ್ಮತ್ ಇಲ್ಲದ ಹಾಗೆ ನಡ್ಕೊಳ್ತಾ ಇದ್ದಾರೆ ಎಂದು ಬೀದರ್ನ ಹಿರಿಯ ದಲಿತ ಮುಖಂಡರಾಗಿರ್ತಕ್ಕಂಥ ವೈಜನಾಥ್ ಸೂರ್ಯವಂಶಿ ಅವರು ಆರೋಪ ಮಾಡ್ತಾ ಇದ್ದಾರೆ. ಬಸವೇಶ್ವರ್ ಎಂಟರ್ಪ್ರೈಸ್ನ ಮಾಲೀಕರು ಚಂದ್ರಶೇಖರ್ ಹೆಬ್ಬಾಳೆ ಮತ್ತು ಅಶೋಕ್ ಹೆಬ್ಬಾಳೆ ಅವರು ಗಾಂಧಿಗಂಜದಲ್ಲಿ ಕೂತುಕೊಂಡು ಯಾವ ಅಧಿಕಾರಿಗಳಿಗೆ ಎಷ್ಟೆಷ್ಟು ಹಣಗಳನ್ನು ಕೊಡಬೇಕು, ಯಾವ ಸಂಘಟನೆಯವರಿಗೆ ಎಷ್ಟೆಷ್ಟು ಹಣಗಳನ್ನು ಕೊಡಬೇಕು, ಯಾವ MLAಗಳಿಗೆ ಎಷ್ಟೆಷ್ಟು ಹಣಗಳನ್ನು ಕೊಡಬೇಕು, ಯಾವ ಅಧಿಕಾರಿಗಳಿಗೆ ಎಷ್ಟೆಷ್ಟು ಹಣಗಳನ್ನು ಕೊಡಬೇಕು ಅನ್ನೋದನ್ನ ವಿವರವಾಗಿ ನೀಡಿದ್ದಾರೆ ವೈಜನಾಥ್ ಸೂರ್ಯವಂಶಿ ಅವರು. ಸುಮಾರು 25-26 ವರ್ಷಗಳಿಂದ ಬಂದಿರುವಂತಹ ಈ ಒಂದು ಬಸವೇಶ್ವರ ಎಂಟರ್ಪ್ರೈಸಸ್ನ ನಡೆದು ಬಂದ ದಾರಿಯ ಬಗ್ಗೆ ಅನೇಕ ರೀತಿಗಳನ್ನ ವ್ಯಾಖ್ಯಾನ ಮಾಡಿದ್ದಾರೆ ವೈಜನಾಥ್ ಸೂರ್ಯವಂಶಿ ಅವರು. ಅವರು ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುತ್ತಾ, ದಲಿತ ಸಂಘರ್ಷ ಸಮಿತಿಗಳು ಯಾವುದೋ ಒಂದು ಕ್ಷೇತ್ರದಲ್ಲಿ ಉಳಿದುಕೊಂಡು ಕೆಲಸ ಮಾಡಬೇಕೇ ವಿನಃ ಹೊರತು ಬಲಿಷ್ಠವಾಗಿರ್ತಕ್ಕಂಥ ಜಾತಿ ಜನಾಂಗಕ್ಕೆ ಹೋಗಿ ಅವರಿಗೆ ಸರ್ಟಿಫೈಡ್ ಕೊಡ್ತಕ್ಕಂಥ ಕೆಲಸ ಮಾಡಬಾರ್ದು. ಸರ್ಟಿಫೈಡ್ ಕೊಡ್ಲಿಕ್ಕೆ ನಿಮಗೆ ಯಾವ ಹಕ್ಕಿದೆ ಅಂತಕ್ಕಂಥ ಮಾತನ್ನ ವೈದ್ಯನಾಥ್ ಸೂರ್ಯವಂಶಿ ಅವರು ಕೇಳ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ಬಸವೇಶ್ವರ ಎಂಟರ್ಪ್ರೈಸಸ್ ಅನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಎನ್ನುವಂತ ಅನೇಕ ಆದೇಶಗಳು ಬಂದರೂ ಸಹ ಯಾವುದಕ್ಕೂ ಕೂಡ ಢಣ್ ಮಣ್ ಅಂಬದೆ ಚಂದ್ರಶೇಖರ್ ಹೆಬ್ಬಾಳೆ ಮತ್ತು ರಾಜಶೇಖರ್ ಇವರು ನಮ್ಮ ಅಶೋಕ್ ಹೆಬ್ಬಾಳೆ ಅವರು ಸೇರಿಕೊಂಡು ನಡೆಸಿಕೊಂಡು ಬರ್ತಿರುವಂತ ಈ ಒಂದು ಬಸವೇಶ್ವರ ಎಂಟರ್ಪ್ರೈಸಸ್ನ ಕಪ್ಪು ಪಟ್ಟಿಗೆ ಸೇರಿಸಲಿಕ್ಕೆ ಯಾವೊಬ್ಬ ಅಧಿಕಾರಿ ಕೂಡ ಕೌಡೆ ಕಾಸಿನ ಕಿಮ್ಮತ್ತಿಲ್ಲದ ಹಾಗ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದಾರಂತೆ ಬಸವೇಶ್ವರ ಎಂಟರ್ಪ್ರೈಸ್ನ ಮಾಲೀಕರು. ಎಲ್ಲರಿಗೂ ತಮ್ಮ ಬುಡಕ್ಕೆ ಹಾಕಿಕೊಂಡು ಮನ ಬಂದಂಗೆ ಸರ್ಕಾರದ ಹಣಗಳನ್ನ ಲೂಟಿ ಹೊಡಿತಾರಂತೆ. ಇವ್ರು ಹೇಳ್ತಕ್ಕಂಥೇನೋ ಜರಪ್ಪ ಬೆಲ್ಲಾಳೆ ಅವರು ಹೇಳ್ತಕ್ಕಂಥ ಮಾತಿದು. ಈಗ ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟು ರೀತಿಗಳಿಂದ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು ಇದೇ ಬಸವೇಶ್ವರ ಎಂಟರ್ಪ್ರೈಸಸ್ನ ಒಂದು ಗಲಾಟೆ. ಇಲ್ಲಿ ಯಾವೊಬ್ಬ ದಲಿತರು ಕೂಡ ಟೆಂಡರ್ ಹಾಕೊಳ್ಳೋಕೆ ಅರ್ಹತೆ ಇಲ್ಲ. ಯಾವೊಬ್ಬ ದಲಿತರು ಕೂಡ ನಾನು ಈ ಕೆಲಸ ಮಾಡ್ತೀನಿ ಅಂತಕ್ಕಂಥಕ್ಕೆ ಮುಂದೆ ಬರೋನು ಅಲ್ಲ. ಆದರೂ ಕೂಡ ಚಂದ್ರಶೇಖರ್ ಹೆಬ್ಬಾಳೆ ಮತ್ತು ಅಶೋಕ್ ಹೆಬ್ಬಾಳೆ ಅವರಿಗೆ ಸಪೋರ್ಟ್ ಆಗಿ ನಿಲ್ಲಲಿಕ್ಕೆ ಅನೇಕ ಸಂಘಟನೆಗಳು ಬರ್ತಾ ಇದ್ದಾವೆ. ಇನ್ನು ಕೆಲವು ಸಂಘಟನೆಗಳು ಧಿಕ್ಕಾರಕ್ಕೆ ಹೋಗ್ತಾ ಇದ್ದಾರೆ. ಹೇಗಿದೆ ನೋಡಿ ಇಲ್ಲಿ ಈ ಟೆಂಡರ್ನ ಗೋಲ್ಮಾಲ್ ಏನಂತಂದ್ರೆ, ನಮ್ಗೆ ಸಿಗ್ತಕ್ಕಂಥ, ನಮ್ಮ ವಿದ್ಯಾರ್ಥಿಗಳಿಗೆ ಸಿಗ್ತಕ್ಕಂಥ ಆಹಾರಗಳಲ್ಲಿ ಕಳಪೆ ಮಟ್ಟದ ಪೂರೈಕೆ ಮಾಡುವ ಮೂಲಕ ಬಸವೇಶ್ವರ ಎಂಟರ್ಪ್ರೈಸಸ್ ಅನ್ನ ಈ ರೀತಿಯಾಗಿ ಹಣ ದೋಚಿ ಹೆಚ್ಚಿನ ಹಣ ಪಡೆದುಕೊಂಡಂತಹ ರೀತಿಯಲ್ಲಿ BCM ಅಧಿಕಾರಿಗಳಿಗೆ BCM ನಿರ್ದೇಶಕರಿಂದ ಅಂದ್ರೆ ನಿರ್ದೇಶಾಲಯದಿಂದ ಪತ್ರಗಳು ಕೂಡ ಮಾಡಿದ್ದಾರೆ. ಇವರು ಈ ಕಳೆದ ಸಾಲಿನಲ್ಲಿ BCM ಇಲಾಖೆಗೆ ಸಂಬಂಧಪಟ್ಟಂತ ಆಹಾರ ಸರಬರಾಜು ಮಾಡುವ ನಿಟ್ಟಿನಲ್ಲಿ ಅನೇಕ ರೀತಿಯ ನೀತಿಯ ಮತ್ತು ಸರ್ಕಾರದ ಕ್ರಮಗಳನ್ನು ಉಲ್ಲಂಘನೆ ಮಾಡಿ ತಮ್ಮದೇ ಆದ ರೀತಿಯಲ್ಲಿ ಕೆಲಸ ಮಾಡಿ ಸರ್ಕಾರಕ್ಕೆ ಇವರು ನಷ್ಟ ಉಂಟು ಮಾಡಿದ್ದಾರೆ ಅಂತಕ್ಕಂಥ ಮಾತು ಕೂಡ ಈ ಒಂದು ಪತ್ರದಲ್ಲಿ ತಿಳಿಸಲಾಗಿದ್ದರೂ ಸಹ ಇವತ್ತಿನವರೆಗೂ ಜಿಲ್ಲಾ ಅಧಿಕಾರಿಗಳಾಗಲಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರಲಿ ಅಥವಾ ಜಿಲ್ಲೆಗೆ ಸಂಬಂಧಪಟ್ಟಂತ ಯಾವೊಬ್ಬ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯಾಗಲಿ, BCM ಅಧಿಕಾರಿಗಳಾಗಲಿ ಅಥವಾ ಇನ್ಯಾವುದೇ ಇಲಾಖೆ ಅಧಿಕಾರಿಗಳಾಗಲಿ ಪುಸ್ ಅನ್ನಕ್ಕೆ ಚಂದ್ರಶೇಖರ್ ಹೆಬ್ಬಾಳೆ ಬಿಡ್ತಾ ಇಲ್ಲ, ಅಷ್ಟು ಬಿಗಿಯಾಗಿ ಹಿಡ್ಕೊಂಡಿದ್ದಾರೆ. ಅವನು ಕಪ್ಪು ಪಟ್ಟಿಗೆ ಸೇರಿಸಿ ಅಂತೇಳಿ ಲೆಟರ್ ಬರೆದ್ರು ಕೂಡ ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಟೆಂಡರ್ ಪಡಿತಾ ಇದ್ದಾನೆ ಅಂತಕ್ಕಂಥ ಮಾತನ್ನ ಜರಪ್ಪ ಬೆಲ್ಲಾಳೆ ಮತ್ತು ವೈದ್ಯನಾಥ್ ಸೂರ್ಯವಂಶಿ ಅವರು ತಮ್ಮ ಈ ಒಂದು ವಿಚಾರದಲ್ಲಿ ಹೇಳಿದ್ದಾರೆ. ಬನ್ನಿ, ಅವರೆಲ್ಲ ಏನ್ ಹೇಳಿದ್ದಾರೆ ಎಂಬುದನ್ನ ನಿಮಗೆ ಸವಿಸ್ತಾರವಾಗಿ ತೋರಿಸ್ತೀವಿ ನಮ್ಮ NARANJA EXPRESS ಸುದ್ದಿ ವಾಹಿನಿಯಲ್ಲಿ. ಬಂಧುಗಳು, ಯಾರೆಲ್ಲ ಈ ಸುದ್ದಿ ನೋಡ್ತಾ ಇದ್ರೋ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಯಾಕಂದ್ರೆ ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಸಹಕಾರ ಸಹ ಇರಲಿ ಅನ್ನಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಬನ್ನಿ, ಈ ಒಂದು ಬಸವೇಶ್ವರ ಎಂಟರ್ಪ್ರೈಸ್ನ ಕುರಿತು ಏನೆಲ್ಲ ಮಾತಾಡಿದಾರೆ ಅನ್ನೋದನ್ನ ನಿಮಗೆ ನಾವು ಸ್ಪಷ್ಟವಾಗಿ ತೋರಿಸ್ತೀವಿ, ನೋಡ್ಕೊಂಡು ಬನ್ನಿ.
ಈ ಟೆಂಡರ್ನಲ್ಲಿ ಬಸವೇಶ್ವರ ಎಂಟರ್ಪ್ರೈಸಸ್ ಸಂಸ್ಥೆ ಈ ಪ್ರೊಕ್ಯೂರ್ಮೆಂಟ್ ಮೂಲಕ ಟೆಂಡರ್ನಲ್ಲಿ ನಮೂದಿಸಿದ ದರಗಳ ದರಪಟ್ಟಿ, ಅವ್ರು ಏನ್ ದರಗಳ ನಮೂದಿಸಿದ ಟೆಂಡರ್ದಾಗ ದರಪಟ್ಟಿ ಇದೆ ಅದಕ್ಕೆ ದಾಖಲೆ. ಈಗ ದಿನಾಂಕ 15/6/21 ಬಸವೇಶ್ವರ ಎಂಟರ್ಪ್ರೈಸಸ್ ರವರಿಗೆ ಟೆಂಡರ್ ಅನುಮೋದಿತ ದರಗಳ ಹಿಂದೆ ಸರಬರಾಜು ಆದೇಶ ಪ್ರತಿ, ಅವ್ರಿಗೆ ಏನ್ ದರಗಳು ಅನುಮೋದನೆ ಕೊಟ್ಟರ ಅದೊಂದು ಪ್ರತಿ ಕೊಟ್ಟು ಇದೆ, ಲಗತ್ತಿಸಲಾಗಿದೆ. ಬಸವೇಶ್ವರ ಎಂಟರ್ಪ್ರೈಸಸ್ ಸಂಸ್ಥೆ ತಮ್ಮ ಬಿಲ್ಲಿನಲ್ಲಿ ನಮೂದಿಸಿದ ದರಗಳ ಕ್ರೆಡಿಟ್ ಬಿಲ್ಲಿನ ಪ್ರತಿ, ಅಂದ್ರೆ ಟೆಂಡರ್ದಾಗ ಏನ್ ರೇಟ್ ಪಡಿತಾರ ಅದಕ್ಕೆ ಹೆಚ್ಚಿನ ಬಿಲ್ ಹಾಕಿದ ಪ್ರತಿನೂ ತಮ್ಮಲ್ಲಿದೆ. ಈ ದಿನಾಂಕ 27/2/23ರಂದು ಜಿಲ್ಲಾಧಿಕಾರಿಗಳು ಹಿಂದುಳಿದ ಕಲ್ಯಾಣ ಇಲಾಖೆ ಬೀದರ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳೇ ಬೀದರ್ ಅವರಿಗೆ ಬರೆದ ಪತ್ರದಲ್ಲಿ ಟೆಂಡರ್ನಲ್ಲಿ ನಮೂದಿಸಿದ ದರಗಳಿಗಿಂತ ಹೆಚ್ಚಿನ ಬಿಲ್ಲು ಹಾಕಿ ಪಾವತಿಸಲಾಗಿರುತ್ತದೆ. ಶ್ರೀಮತಿ ನಾಗಮಣಿ ಪತ್ರಾಂಕಿತ ವ್ಯವಸ್ಥಾಪಕರು ದಿನಾಂಕ 12/12/2020ರಂದು ವರದಿ ಸಲ್ಲಿಸುತ್ತಾರೆ. ಇದು ಯಾರು ಹೇಳ್ತಾರೆ? ಜಿಲ್ಲಾಧಿಕಾರಿ ಹೇಳ್ತಾ ಇದ್ದಾರೆ, BCM. ದಿನಾಂಕ 8/1/2024ರಂದು ಜಿಲ್ಲಾಧಿಕಾರಿಗಳು ಹಿಂದುಳಿದ ಕಲ್ಯಾಣ ಇಲಾಖೆ ಬೀದರ್ ಅವರು ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಿಗೆ ಬೀದರ್ ಅವರಿಗೆ ಪತ್ರ ಬರೆದು ರೂಪಾಯಿ 13,81,373ಗಳನ್ನು ಸರ್ಕಾರಕ್ಕೆ ಜಮಾ ಮಾಡಿ ಬಿಲ್ ಅನ್ನು ಸಲ್ಲಿಸಲು ಸೂಚಿಸುತ್ತಾರೆ. ತಾಲೂಕಾಧಿಕಾರಿ ಅವರು ಲೆಟರ್ ಬಿಡ್ತಾರೆ ಜಿಲ್ಲಾಧಿಕಾರಿಗಳು. ದಿನಾಂಕ 9/1/2024ರಂದು ಜಿಲ್ಲಾಧಿಕಾರಿಗಳು ಹಿಂದುಳಿದ ಕಲ್ಯಾಣ ಇಲಾಖೆ ಬೀದರ್ ಅವರು ಆಯುಕ್ತರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೆಂಗಳೂರು ಅವರಿಗೆ ಪತ್ರ ಬರೆದು ಬಸವೇಶ್ವರ ಎಂಟರ್ಪ್ರೈಸಸ್ ಬೀದರ್ ಅವರಿಗೆ ಕಪ್ಪು ಪಟ್ಟಿಗೆ ಸೇರಿಸುವ ಕುರಿತು ಸೂಕ್ತ ಮಾರ್ಗದರ್ಶನ ನೀಡಲು ಮಾನ್ಯರಲ್ಲಿ ಕೋರಿದ್ದಾರೆ. BCM ಜಿಲ್ಲಾಧಿಕಾರಿ ಕಮಿಷನರ್ ಲೆಟರ್ ಬಿಡ್ತಾರೆ, ನಾವು ಈ ಕಪ್ಪು ಪಟ್ಟಿಗೆ ಸೇರಿದಾಗ ಮಾರ್ಗದರ್ಶನ ಕೊಡಿ ಅಂತ ಲೆಟರ್ ಬಿಡ್ತಾರೆ ಅವರು 9/1/24.
ಅವಾಗ ಮತ್ತೆ ಕಮಿಷನ್ಲಿಂದು ದಿನಾಂಕ 2/2/24 ಮತ್ತು 2/2/24, 22/24 ಎರಡು ಪತ್ರಗಳನ್ನು ಆಯುಕ್ತರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೆಂಗಳೂರು ಅವರು ಬೀದರ್ ಜಿಲ್ಲಾ ಹಿಂದುಳಿದ ಕಲ್ಯಾಣ ಅಧಿಕಾರಿಗೆ ಬೀದರ್ ಅವರಿಗೆ ಪತ್ರ ಬರೆದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಆಹಾರ ಸಾಮಗ್ರಿಗಳ ಸರಬರಾಜಿನ ಟೆಂಡರ್ ಅನುಮೋದಿಸುವ ಪ್ರಾಧಿಕಾರಿಗಳಾಗಿರುವುದರಿಂದ ಬಸವೇಶ್ವರ ಎಂಟರ್ಪ್ರೈಸಸ್ ಬೀದರ್ ಈ ಸಂಸ್ಥೆಯನ್ನು ಕಪ್ಪು ಪಟ್ಟಿಗೆ ಸೇರಿಸಲು ಜಿಲ್ಲಾಧಿಕಾರಿಗಳು ಬೀದರ್ ಇವರ ಹಂತದಲ್ಲಿಯೇ ನಿಯಮಾನುಸಾರ ಕ್ರಮ ವಹಿಸಲು ಸೂಚಿಸುತ್ತಾರೆ. ಯಾರೋ ಕಮಿಷನರ್ ಯಾಕೆ ಲೆಟರ್ ಬರ್ದಾರ, ಇವ್ರಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕ್ರಿ ಅಂತೇಳಿ. ಇಷ್ಟೆಲ್ಲ ಆಧಾರ ಸಹಿತ ದಾಖಲೆ ಇದ್ದರೂ ಸಹ ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯವರು ಸಂಚಾಲಕರಾದ ಬಾಬು ಪಾಸ್ವಾನ್ ಮತ್ತು ಅವರ ಸಂಗಡಿಗರು ಪತ್ರಿಕಾಗೋಷ್ಠಿಯಲ್ಲಿ ಬಸವೇಶ್ವರ ಸಂಸ್ಥೆ ವಿರುದ್ಧ ಆರೋಪ ನಿರಾಧಾರ ಎಂದು ಹೇಳುವುದು ಹಾಸ್ಯಾಸ್ಪದವಾಗಿದೆ. ಒಟ್ಟಾರೆ ಹೇಳಬೇಕಾದರೆ ಕಳ್ಳನಿಗೆ ಸುಳ್ಳನ ಪ್ರಮಾಣ ಪತ್ರ ಕೊಟ್ಟಂತಾಗಿದೆ. ಕಳ್ಳ ಮಾಡ್ಯಾನವ ಅಲ್ಲಿ ಸುಳ್ಳು ಸುಳ್ಳು ಒಬ್ಬ ಸುಳ್ಳು ಮಾತ್ರ ಪ್ರಮಾಣ ಪತ್ರ ಕಳ್ಳ ಮಾಡಲಿ ಅಂತೇಳಿ ಆ ಕಳ್ಳನಿಗೆ ಸುಳ್ಳನ ಪ್ರಮಾಣ ಪತ್ರ ಕೊಟ್ಟಂತಾಗಿದೆ. ಬಾಬು ಪಾಸ್ವಾನ್ ಮತ್ತು ಅವರ ಸಂಗಡಿಗರ ಅಂದಿನ ಪತ್ರಿಕಾಗೋಷ್ಠಿಯಲ್ಲಿ ಎಂದು ಹೇಳುತ್ತಾ ಇಂದಿನ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮ ಮೂಲಕ ತಿಳಿಸುತ್ತೇವೆ.
ಸರ್, ಒಂದು ಕ್ಲಾರಿಫೈ ಮಾಡಿ.
ಅವ್ರಿಗೆ ಈ ರೀತಿ ಆಗ್ಯದ ಅಂತ ಹೇಳಿ ಅವ್ರು ಒಂದು ವಾರದಲ್ಲಿ ಆಕ್ಷನ್ ತಗೋತೀನಿ ಅಂತ ಹೇಳಿ 2 ವರ್ಷ ಇನ್ನೂ ತಗೊಂಡಿಲ್ಲ ಅವ್ರು.
ಸರ್, ಇನ್ನೊಂದು ಸರ್, ಆಯುಕ್ತರು ಬ್ಲ್ಯಾಕ್ ಪಟ್ಟಿ ಅಂದ್ರೆ ಕ್ರಮ ಕೈಗೊಳ್ಳಿ ಅಂತ ಲೆಟರ್ ಬರ್ದಾರ ಅಂತ ಹೇಳ್ತಾ ಇದ್ದಾರೆ.
ಬಿಲ್ಲೇ ಆಗಿಲ್ಲ ಅಂತ ಹೇಳ್ತಾರ ಅವ್ರು.
ಇದರಿಂದ ಅವರು ತಡೆ ಹೇಳ್ತಾರೆ, ರಾಜಕೀಯ ಒತ್ತಡದವ್ರ ಮ್ಯಾಗ ಹಾಕ್ಬೇಡ್ರಿ ಅಂತ ಹೇಳಿ, ಕಪ್ಪು ಪಟ್ಟಿ ಹಾಕಬೇಡ್ರಿ ಅಂತ ಹೇಳಿ.
ಅಂದ್ರೆ ಯಾರು ಅಥವಾ ಯಾರ ರಾಜಕಾರಣಿ ಅಂತ ನೀವು ಎಂದ ಇದು ಹೇಳ್ಬೋದು?
ಯಾರಿದ್ದಾರೆ ಸರ್?
ಇಲ್ಲಿಗೆ ಅವ್ರಿಂದ ರಾಜಕೀಯ ಅದ, ಹಣದ ಬೆಂಬಲ ಅದ ಅವ್ರಿಂದ. ಫಸ್ಟ್ ಇಷ್ಟೆಲ್ಲ ಆದ್ರೂ ಕೊಟ್ಟಿಲ್ಲ ಅಂದ್ರೆ.
ಏನೇನು ಪಟ್ಟಿ ನಾ ಮಾತಾಡಲಿ. ಯಾರು ಮಾಡಿದಾರ, ಯಾಕೆ ಮಾಡಿದಾರ ಪ್ರಶ್ನೆಕ್ಕಿಂತಲೂ ನಾ ಟೆಂಡರ್ ಬಗ್ಗೆನೇ ಏನು ನಡೀತಾ ಇದೆ ದೇಶದಾಗ, ರಾಜ್ಯದಾಗ, ನಮ್ಮ ಜಿಲ್ಲಾದಾಗ, ಇದ್ರ ಬಗ್ಗೆ ಮಾತಾಡ. ಟೆಂಡರ್ ಪ್ರಕ್ರಿಯೆ ಭಾಳ ಫೇರ್ ಆ್ಯಂಡ್ ಫ್ರೇರ್ ಆಗ್ಬೇಕಂತ ಕಸಿ ಒಂದು ಪ್ರೊಸೀಜರ್ ಇದೆ. ಬಟ್ ಆ್ಯಕ್ಚುಲಿ ಏನಿದೆ ಇಲ್ಲಿ, ನಾ ಯಾಕಂದ್ರೆ ನನಗೆ 50 ವರ್ಷ ನಾನು ಅನುಭವ ಇದೆ ಅದು ಟೆಂಡರ್ನಾಗ. ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ಟೆಂಡರ್ ಆಗೋ ಟೈಮಲ್ಲಿ ಸ್ಯಾಂಪಲ್ ಕಲೆಕ್ಟ್ ಮಾಡ್ತಾರೆ, ಇಂಥ ಇಂಥ ದರಗಳನ್ನು ನಾವು ನಮೂದಿ ಮಾಡಿದ್ದೀವಿ. ಈ ಬಸವೇಶ್ವರ ಸಂಸ್ಥೆ ಸುಮಾರು 35 ಇಯರ್ಸ್ನಿಂದ ಕೆಲಸ ಮಾಡ್ತಾರೆ ನಮ್ಮ ಜಿಲ್ಲೆದಾಗ ಹಾಗೂ ಶಿವಮೊಗ್ಗ ಜಿಲ್ಲೆದಾಗ ಮಾಡ್ತಾರೆ, ಯಾದಗಿರಿನೂ ಇದೆ. ಸೊ ಟೆಂಡರ್ ಆಗೋ ಟೈಮಿಗೆ ಸ್ಯಾಂಪಲ್ ಕೊಡ್ತಾರಲ್ಲ, ಆ ಸ್ಯಾಂಪಲ್ ಭಾಳ ಸೂಪರ್ ಕ್ವಾಲಿಟಿ ಇರ್ತದೆ. ಸೂಪರ್ ಕ್ವಾಲಿಟಿ ಇರ್ತದೆ. ಸೂಪರ್ ಯಾವ ಸಪ್ಲೈ ಆಗ್ತದೆ ಹಾಸ್ಟೆಲ್ ವಾರ್ಡನ್ಗಳಿಗೆ, ಅದು ಎಲ್ಲರಿಗಿಂತ ಲೋಯೆಸ್ಟ್ ಇರ್ತದೆ.
ಇದು ಕಾರಣ ಏನದ ಅಂದ್ರೆ, ಇದ್ರಾಗ ಆಫೀಸರ್, ಡಿಸ್ಟಿಕ್ ಆಫೀಸರ್ ಆಗಲಿ, ತಾಲೂಕು ಆಫೀಸರ್ ಆಗಲಿ, ಅಥವಾ ಅಲ್ಲಿದ್ದಂಥ ಕ್ಲರ್ಕ್ ಏನಿದ್ದಾನ ಟೆಂಡರ್ ಮಾಡೋಂಥ, ಆ ಮೊದಲೇ ಪಟ್ಟಿ ಕೊಡ್ತಾರೆ. ಕಾಪಿ ಮಾಡ್ಲಾಕ ಹೆಂಗೆ ಕೊಡ್ತಾರೆ ಮೊದಲೇ ಪೇಪರ್ ಗಿಪರ್, ಹಂಗೆ ಅಲ್ಲಿ ಇರೋ ಅಂತ ಅಶೋಕ್ ಪಾಟೀಲ್ ಲೀಕ್ ಮಾಡ್ತಾರೆ. ಹೆಸರು ಯಾಕೆ ಹೇಳತ್ತೀನಿ ಅಂದರೆ, ಅವ temporary candidate, daily wages candidate, ಆದ್ರೆ ಎಲ್ಲರಿಂದ ಸೂಪರ್ ಪವರ್ ಅವನ ಕಡೆ ಸಂತೋಷ್ ಪಾಟೀಲ್ ಒನ್. ಇದು ಒಂದೇ ಡಿಪಾರ್ಟ್ಮೆಂಟ್ ಇಲ್ಲ, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಅಂಥ ಜನ ಇದ್ದಾರೆ. ಇದು ಒಂದು ಪ್ರೆಷರ್ ಮಾತಾಡೋದಿಲ್ಲ, ಅದು ಟೆಂಡರ್ ಅವ್ರನ್ನ ಮೂಗ್ ಯಾಕೆ ಹಾಕ್ತಾರಂದ್ರೆ ಹಾಸ್ಟೆಲ್ ವಾರ್ಡನ್ಸ್ಗಳು ಅವ್ರಿಗೆ ಅವ್ರ ಅಧಿಕಾರಿ ಹೇಳಿನಪ್ಪ ಕೇಳಲ್ಲ, ಕೇಳಲ್ಲ ಅಂದ್ರೆ ನೀನು ಸಸ್ಪೆಂಡ್ ಮಾಡ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ, ಬೆದರಿಕೆ ಇರ್ತದೆ. ಸೊ ಹಂಗಾಕಿ ಅವ್ರು ಏನು ಮಾಲ್ ಕೊಡ್ತಾರ ಅದು ತಗೋಬೇಕಾಗ್ತದ. ನಾ ಆಫೀಸರ್ ಹೇಳತ್ತಾರ ಕೇಳಲ್ಲ. ಸೊ ಇದರಿಂದ ನುಕ್ಸಾನ್ ಯಾರಿಗದ ಅಂದ್ರೆ, ಅಲ್ಲಿ ಏನು ಅಬಲ ಮಕ್ಕಳು ಹೆಣ್ಮಕ್ಳು ಇರ್ತಾರಲ್ಲ, hostelers, backwards, minority, schedule caste, schedule tribe, ಅವ್ರು ಮಾತ್ರ ಅದು ಸಫರ್ ಆಗ್ತಾರೆ. ರೋಗ ರಾಯಿಲಿಂದ ಅಥವಾ ಸರಿಯಾಗಿರಲ್ಲ ಹೆಲ್ತ್ಲಿಂದ ಬಂದು ಅವ್ರು ಸಫರ್ ಆಗ್ತಾರೆ. ಇದು ಸಫರ್ ಆಗ್ಲಾಗ ಏನೋ ಒಂದು ಇದು ಟೆಂಡರ್ ಪದ್ಧತಿ ಹೇಳ್ದೆ ನಾನು. ಸೊ ಪೇಮೆಂಟ್ ಆಗೋ ಟೈಮ್ನಲ್ಲಿ, ಯಾವಾಗ ಪೇಮೆಂಟ್ ಆಗ್ತದಲ್ಲ, ಪೇಮೆಂಟ್ ಆಗೋ ಟೈಮ್ನಲ್ಲಿ ನಮ್ಮ ಬಸವೇಶ್ವರ ಫುಡ್ ಸಪ್ಲೈಯರ್ ಅವ್ರು ಏನು ಹೇಳ್ತಾರ, ಬೇಕಾದ್ರೆ ಬ್ರೈನ್ ಮಾಫಿಂಗ್ ಆಗಲಿ ಅವ್ರನ್ನೂ ನೋಡಿ, ಬಸವೇಶ್ವರ ಫುಡ್ ಸಪ್ಲೈಯರ್ ನಮ್ಮ ಬ್ರೈನ್ ಮಾಫಿಂಗ್ ನೋಡಿ ನೀವು ಏನಂತಾರ ನಾಳೆ ಜನ ನಿಮಗ ಇದು ಇಷ್ಟು ದುಡ್ಡು ವಾಪಸ್ ಬರ್ಲಕ್ಕೆ ಕಾರಣ ಏನಂದ್ರೆ, ಫಸ್ಟ್ ನಾವು ಸಂಘಟನೆದವ್ರಿಗೆ ಕೊಡ್ಬೇಕು. ಸಂಘಟನೆ ಅಂದ್ರೆ ಭಾರತ ದೇಶದ ಸಂಘಟನೆ ಇಲ್ಲ, ಪರ್ಟಿಕ್ಯುಲರ್ ದಲಿತ ಸಂಘಟನೆಗಳು, ದಲಿತ ಸಂಘಟನೆಗಳು ಇಷ್ಟು ಕೊಡ್ಬೇಕು, ಅಧಿಕಾರಿಗಳು ಇಷ್ಟು ಕೊಡ್ಬೇಕು, ಚೀಫ್ ಸೆಕ್ರೆಟರಿಗೆ ಇಷ್ಟು ಕೊಡ್ಬೇಕು. ಇದು ಹಿಸಾಬ್ ಬರ್ದಿರ್ತಾನೆ ಯಾರು ಜಗನ್ನಾಥ್ ಬೆಲ್ದಾಳೆ,
ಹೆಬ್ಬಾಳೆ.
ಚಂದ್ರಕಾಂತ್. ಇದು ಎಲ್ಲಿ ಆಗ್ತದೆ ಹಿಸಾಬ್ ಅಂದ್ರೆ ಅವನು ಗೋದಾಮ್ದಾಗ, ಅವನ ಗಾಂಧಿಗಂಧ ಗೋದಾಮ್ ಇದೆ, ಅವ ಅಲ್ಲಿ ಇರೋದೆಲ್ಲ ಅವನ ಮಗ ಇರ್ತಾನೆ, ಅವ ಇವೆಲ್ಲ ಲಿಸ್ಟ್ ಮಾಡಿಕೊಡ್ತಾನೆ, ಅವ ಬರ್ತಾನೆ. ನೋಡ್ರಿ ಮೇಡಮ್, ನಿಮಗೆ ಇಷ್ಟು ಬಿಲ್ ಆಗ್ಯದ, ಇಷ್ಟು ಮಾರುತಿ ಬೋಧೆಗೆ ಇಷ್ಟು, ಪಾಸ್ವಾನಿಗೆ ಇಷ್ಟು, ಆ ಭೋಸ್ಲೆಗೆ ಇಷ್ಟು, ಹಿಂಗೆ ಲಿಸ್ಟ್ ಇರ್ತದೆ. ಹಾಂ, ಅದೇ ಕೇಳೋದಿಲ್ಲ ನಾನು, ಲಿಸ್ಟ್ ಇರ್ತದ ಅವನ ಹತ್ರ. ಆ ಲಿಸ್ಟ್ ಪ್ರಕಾರ ಹೆಣ್ಮಕ್ಳಿಗೆ ಮೋಸ್ಟ್ ವಾರ್ಡನ್ಸ್ ಏನಿದ್ರೆ ಹೆಣ್ಮಕ್ಳಿಗೆ ಕೊಡ್ತಾರೆ. ಸೊ ಆ ಪ್ರಕಾರ ತಗೊಂತಾರೆ, ನನಗೆ ಗೊತ್ತಿಲ್ಲ, ಬಟ್ ದಲಿತ ಸಂಘಟನೆಗಳಿಗೆ ಅದು.
ಹೆಸರಿಲ್ಲ.
ಎಸ್, ಇಲ್ಲ ಇಲ್ಲರೂ ತೋರಿಸ ಪ್ರೂವ್ ಮಾಡ್ಬೇಕು. ಅವ್ರ ಎದುರುಗಡೆ ಭಾಷೆ ಆಗ್ಬೇಕಲ್ಲ.
ಈಗ ಅವತ್ತು ರಾಜ್ಕುಮಾರ್
ಆಧಾರ ಏನು ಕೊಡ್ಲಕತ್ತದ ಹೇಳಿ?
ಅಲ್ಲಿ ಲಿಸ್ಟ್ ಏನಾರ ಅಲ್ಲಿ ಲಿಸ್ಟ್ ಏನಾರ ಜೆರಾಕ್ಸ್ ಅದ ನಿಮ್ಮಲ್ಲಿ?
ಬೇಕಾದ್ರೆ ಆಧಾರ ಇನ್ನೂ ಒಂದು ಆಧಾರ ಇಲ್ಲಿ ಲೀಸ್ಟ್ ಹೇಳತ್ತೀನಿ ನಾನು. ಅವ್ರು ಹೆಂಗೆ ಕೊಡ್ತಾರೆ ನಮಗೆ? ಬೇಕಾದ್ರೆ ಎಲ್ಲ ಹೆಣ್ಮಕ್ಳು ಆ ವಾರ್ಡನ್ ಏನು ಹೆಣ್ಮಕ್ಳು ಇದ್ದಾರಲ್ಲ, ಅವ್ರಿಗೆ ಸೀಕ್ರೆಟ್ ಇಂಟರ್ವ್ಯೂ ಮಾಡ್ರಿ ಏನು ಹೇಳ್ತಾರೆ ನೋಡಿ.
ಈಗ ಇನ್ನೊಂದು ಸರ್ ಅವ್ರೇನು ಹೇಳ್ಯಾರ, 30 ಲಕ್ಷ ದರ ಆಗಿತ್ತು, ಬಿಲ್ ಆಗಿತ್ತು.
ಅದು ಸಪರೇಟ್ ಇಶ್ಯೂ ಹೇಳತ್ತೀನಿ ನಾನು, ಆ ಕಡೆ ಬರ್ತಾ ಇಲ್ಲ ನಾನು.
ಹ್ಮ್
ನಾ ಇದು ಏನು ಅವ್ರು ಯಾಕೆ ಇಲ್ಲಿ ಬಂದು ಇಷ್ಟು ನಾವು ಒಳ್ಳೆಯ ಸರ್ಟಿಫಿಕೇಟ್ ಕೊಡ್ಲತ್ತಾರಲ್ಲ, ಸರ್ಟಿಫಿಕೇಟ್ ಕೊಡ್ಲ ಯಾರು ಅಧಿಕಾರ ಕೊಟ್ಟರು ಇವ್ರು ಸಂಘಟನೆಯವರು?
ಹ್ಮ್
ಈಗ ಅದು ಹೆಸರುಗಳವ ಅಂತಂತೀರಿ ಸರ್, ಅದು ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ?
ನನಗೆ ಗೊತ್ತಿದ್ದಿಂದ ಕಾರಣ ಹೇಳತ್ತೀನಿ ನಾ. ಯಾಕೆ ಗೊತ್ತಾಯ್ತಂದ್ರೆ ಏನು ನಡೀತಾ ಇದೆ ನನಗೆ ಗೊತ್ತಿದೆ, ನಡೀತಾ ಇದೆ ಇನ್ಕ್ಲೂಡಿಂಗ್ ಆ ಡಿಪಾರ್ಟ್ಮೆಂಟ್ ಇದ್ದವರು ನಮಗೆ ಹೇಳ್ತಾರೆ, ಏನು ನಡೀತಾ ಇದೆ ಅಂದ್ರೆ ಬೇರೆಯವ್ರನ್ನೂ ಹೇಳ್ತಾರೆ.
ಅಂದ್ರೆ ನಿಮ್ಮಲ್ಲಿ ಸಾಕ್ಷಿ ಆಧಾರ ಇದ್ಮ್ಯಾಗೆ ಅವ್ರ ಹೆಸರು ಬಹಿರಂಗ ಪಡಿಸ್ಲತ್ತೀರಿ.
ಸಾಕ್ಷಿ ಆಧಾರ ಇಲ್ಲ, ಬಟ್ ಪ್ರೇಮ್ ಮಾಫಿ ಮಾಡ್ರಿ.
ಬಟ್ ಈಗ ನಮಗ್ ಸುದ್ದಿ ಮಾಡಕ್ ಸಾಕ್ಷಿ ಆಧಾರ ಬೇಕಲ್ಲ ಸರ್.
ಈಗ ನಮಗೆ ಸುದ್ದಿ ಮಾಡಕ್ ಬೇಕಂದ್ರೆ.
ಈಗ ನಿಮಗೆ ಸುದ್ದಿ ಮಾಡಾಗಿದ್ರೆ ನೀವು ಮಾಡಬೇಡ್ರಿ, ನೀವು ಮಾಡಬೇಡ್ರಿ, ಒತ್ತಾಯ ಅದ ರೀ.
ಸುಮ್ಮನೆ ನಮ್ಗೆ ಒಳಗೆ ಹಾಕ್ತಾರ ಸೂರ್ಯವಂಶಿ ಸರ್.
ಇದ್ದಾರಲ್ಲ ಅವರು ಈ ಕಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ, ಅದು ಭಾಂಡಗಿಂದ
ಮಳೆತ ಭಾಂಡರ್ ಕೊಲೆತ.
ಅವ್ರ ಮೇಲೆ ಇವಾಗ ಚಾರ್ಜ್ ಮಾಡಿದ್ದಾರೆ ಇವರು. ಅವ್ರ ಇವ್ರಿಂದ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಬೇಕಾಗಿಲ್ಲ, ಮಾಡ್ಬೇಕಾಗಿದ್ದಲ್ಲ. ಈ ಸಂಘಟನೆ ಬಳಿ ಯಾಕೆ ಹೋಗ್ತಾ ಇದ್ದಾರ? ಅವ್ರು ನ್ಯಾಯ ಕೊಡೋರು ಇದ್ದಾರೇನೋ, ಅವರು ಕೋರ್ಟ್ ಅದೇನೋ, ಅವ್ರದ್ದು ಏನಿದೆ, ಅವ್ರು ಯಾರಿದ್ದಾರ?
ಅಲ್ಲ, ನಿಮ್ ಪ್ರಕಾರ ಯಾಕೆ ನಡೆದಾರಂತ್ರಿ?
ಹಾ,
ನಿಮ್ ಪ್ರಕಾರ ಸಂಘಟನೆಗಳ ಯಾಕೆ ನಡೆದಾರ ಅವರು?
ಯಾಕೆ ನಡೆದಾರ? ಸಂಘಟನೆ ಅದ ಸರಿಯಾಗಿ ಕೊಟ್ಟಾರ, ಸಂಘಟನೆ ಹುಟ್ಟು ಹಾಕಿದೆ ಅದಕ್ಕೆ ಸ್ವಾರ್ಥ ಸರಿಯಾಗಿ ಸಂಘಟನೆ. ಅವಾಗ ಸಮಾಜ ಸಲುವಾಗಿ ತಾಲೂಕಾ ವೈಸ್ ಟೆಂಡರ್ಗಳಾಗ್ತಿದ್ವು ಇತ್ತು. ಆ ನಂತರ ಡಿಸ್ಟ್ರಿಕ್ಟ್ ವೈಸ್ ಆಗ್ಯಾವ ಸರ್, ಆ ನಂತರ ಸ್ಟೇಟ್ ವೈಡ್ ಆಗ್ಯಾವ ಸರ್. ಸೊ ಇದು ಗೌರ್ಮೆಂಟ್ ಪಾಲಿಸಿ, ರಾಂಗ್ ಪಾಲಿಸಿ.
ಆನ್ಲೈನ್.
ಹೌದು, ಆನ್ಲೈನ್ ಅದ, ರಾಂಗ್ ಪಾಲಿಸಿನ ಅದ. ಡಿಸ್ಟ್ರಿಕ್ಟ್ ವೈಸರ ಆಗಬೇಕಾಗಿತ್ತು, ಡಿಪಾರ್ಟ್ಮೆಂಟ್ ವೈಸರ ಆಗಬೇಕಾಗಿತ್ತು. ಒಬ್ಬನೇ ಮನುಷ್ಯನೇ 40,000 ಮಾಡ್ತಾನೆ ಅಂದ್ರೆ ಅವ್ರ ಅಕೌಂಟ್ ಅದು ಚೆಕ್ ಮಾಡ್ರಿ ನೀವು ಲೋಕಾಯುಕ್ತ. ನಾವು ಅದೇ ಮಾಡೋದಿದ್ದೀವಿ, ಲೋಕಾಯುಕ್ತ ಕೊಡ್ತೇವೆ, ಇವ್ರ ಅಕೌಂಟ್ ಪೂರ ಚೆಕ್ ಮಾಡ್ರಿ, ಎಲ್ಲಿ ಫಾರಿನ್ದಾಗ ಯಾಕೆ ಇವ್ರ ಅಕೌಂಟ್ ಅವ, ಇಲ್ಲಿ ಯಾಕೆ ಇವ್ರ ಪ್ರಾಪರ್ಟಿ ಏನದ. ಒಂದು ಚಿಕನ್ ಬಿರಿಯಾನಿ ಇಟ್ಟ ಮನುಷ್ಯ ಇವತ್ತು ಬಿಲಿಯನ್ ಕರೋಡ್ದಾಗ ಯಾಕೆ ಮಾಡ್ತಾನೆ?
ಇದು ಸೂರ್ಯವಂಶಿಯವ್ರಿಗೆ ಹೋರಾಟದಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ,
ಆಗಲ್ಲ.
ಆಗೋದಿಲ್ಲ.
ಈಗ
ಹೆಸರು ಮೇಲೆ ಟೆಂಡರ್ ಸಿಕ್ಕಿಂದು, ಬೇರೆ ಟೆಂಡರ್ ಸಿಕ್ಕಿಂದು ಅಲ್ಲಿ ಬೆಂಗಳೂರಿಗೆ ಹೋಗಿ ಅವ್ರ ಹೆಸರು ಮೇಲೆ ಕೆಲಸ ಇವರೇ ಮಾಡ್ಕೊಂಡು ಬಂದಿಲ್ವಿ. ಅಕಾಡೆಮಿ ಕೆಲಸ ಈಗ 20 ವರ್ಷದಿಂದ ಇವರೇ ಕೆಲಸ ಮಾಡ್ತಾರಂದ್ರೆ ಟೆಂಡರ್ ಇವ್ರಿಗೆ ಹ್ಯಾಂಗ ಸಿಗ್ತಾರೆ? ಟೆಂಡರ್ ಏನಪ್ಪ ಅಂದ್ರೆ ನಿಯಮ ಬಾಹಿರ ಇಲ್ಲಿಗ ಕೊಡ್ತಾರೆ ಟೆಂಡರ್ ಇವ್ರು. ಈಗ ಮೊನ್ನಿನ ಟೆಂಡರ್ ನೋಡ್ರಿ, ಈಗ ಇವ್ರು ಟೆಂಡರ್ದಾಗ ಎಲ್ಲ ಕ್ಲಿಯರ್ ಇವರು. ಬಟ್ ಆಫೀಸರ್ ಏನ ಚಂದ್ರಶೇಖರ ಹೆಬ್ಬಾಳೆ ಅಲ್ವನ್ ಅಂತ ಹೇಳಿ ಫೈಲ್ ಇದೆ DC ಬಲ್ಲಿ. ಅದು 6ನೇ ತಾರೀಕಿಗೆ DC sign ಆಗ್ಯದ ಮೇಲೆ ಆಲ್ರೆಡಿ ಆರ್ಡರ್ ಕೊಟ್ಟರು ಅವ್ರಿಗೆ. ಮತ್ತೆ ಇದ್ರಾಗ ಆರ್ಡರ್ ಕೊಟ್ಟು.
ಹ್ಮ್
ಈ ಆಫೀಸ್ದ ಒಂದು ಸಿಸ್ಟಮ್ ಅದ ರೀ ಮೇಡಮ್. ಈ ಹಾಸ್ಟೆಲ್ ಏನಪ್ಪ, ಪ್ರತಿ ತಿಂಗಳು 25ನೇ ತಾರೀಕಿಗೆ ಇಂಡೆಂಟ್ ಕೊಡ್ಬೇಕು, ಇಂಡೆಂಟ್ ಕೊಡ್ಬೇಕು. 1ನೇ 25 ಇಂಡೆಂಟ್ ಕೊಟ್ಟರೆ 1 ತಾರೀಕು ಮಾಲ್ ಸಪ್ಲೈ ಆಗಬೇಕು. ಬಟ್ ಇವ್ರಿಗೆ ಟೆಂಡರ್, ಚಂದ್ರಶೇಖರ ಹೆಬ್ಬಾಳೆ ಟೆಂಡರ್ ಸಿಗ್ತದ ಅಂತೇಳಿ ಎಲ್ಲ ವಾರ್ಡನ್ಗಳಿಗೆ, ತಾಲೂಕಾಫೀಸರ್ಗೆಲ್ಲ, ಡಿಸ್ಟಿಕ್ ಆಫೀಸರ್ ಫೋನ್ ಮಾಡ್ತಾರೆ. ನೀವು ಟೆಂಡರ್ ಹೆಬ್ಬಳ್ಳಿ ಆಗ್ತದ, ನೀವು ಮಾಲ್ ತಗೋಬೇಡ, ಯಾರ ಬಲ್ಲಿ ಹೆಬ್ಬಳ್ಳಿ ಮಾಲ್ ಕೊಡ್ತಾರ ಅಂತೇಳಿ ಫೋನ್ ಮುಖಾಂತರ ರುಕಾಸ್ತಾರ ಅವ್ರು. ರುಕಾಸಿ 6ನೇ ತಾರೀಕಿಗೆ DC ಅವ್ರ ಆರ್ಡರ್ ಐತೆ ಇಲ್ಲಿ. ಇದು 6ನೇ ತಾರೀಕಿಗೆ ಏನ್ರಿ
ಯಾರು ರೊಕ್ಕ ಯಾರು ರೊಕ್ಕ ಸರ?
ಡಿಸ್ಟಿಕ್ ಆಫೀಸರ್ ರೀ. ಈಗ ಇಂಡೆಂಟ್ ಕೊಡೋರು ರೊಕ್ಕ ಅವರಿಗೆ ಮಾಲ್ ಸಪ್ಲೈ ಕೊಡೋ 25 ತಾರೀಕಿಗೆ ಇಂಡೆಂಟ್ ಕೊಡ್ಬೇಕು, 1 ತಾರೀಕು ಮಾಲ್ ಸಪ್ಲೈ ಆಗಬೇಕು. ಬಟ್ ಈ ತಿಂಗಳದಾಗ ಏನ್ ಮಾಡ್ತಾರೆ ಅವರು, ಇಂಡೆಂಟ್ ಕೊಡ್ಕೊಳಕ್ ಹಚ್ಚಿದ್ರು. ಹಳಿಯವರಿಗೆ ಇಂಡೆಂಟ್ ಕೊಡ್ಬೇಡ್ರಿ, ಈಗ ಚಂದ್ರಶೇಖರ ಹೆಬ್ಬಾಳೆ ಟೆಂಡರ್ ಬರ್ತದ, ಅವ್ರೇ ಮಾಲ್ ತಗೋರಿ ಅಂತ ಹೇಳಿ ಅವ್ರಿಗೆ ಹೆಲ್ಪ್ ಮಾಡಿದ್ರು ಅವರು.
ಕಲಬುರಗಿದವ್ರು ಕೊಡೋದು ರೊಕ್ಕ ಕಲಬುರಗಿದವ್ರು ಕೊಡೋದು ರೊಕ್ಕ ಸೇರ ಇಂಡೆಂಟ್ ಕೊಡೋದು.
ಆ ಕಲ್ವಿ ಚಂದ್ರಶೇಖರ ಹೆಬ್ಬಾಳೆ ಟೆಂಡರ್ ಅದ, ಮಾಲ್ ಅವ್ರ ಖರೀದಿ ಮಾಡಿ ಅಂತ ಹೇಳಿದ್ರು. ಅವ್ರು ಏನ್ ಮಾಡಿದ್ರು, ಸೂಪ್ರಿಂಟೆಂಟ್ಗಳು ನಮ್ದು ಆರ್ಡ್ರೇ ಬಂದಿಲ್ಲ, ನಾವು ತೊಗೊಂಬರ ಬಲ್ಲಿ ಅಂತ ಕ್ವಶನ್ ಮಾಡಿದ್ರು ಅವ್ರು. ಅವಾಗ ಏನ್ ಮಾಡ್ತಾರೆ ಇವರು, ವಾಟ್ಸಪ್ದಾಗ ಇದು ಬರೀ ಆರ್ಡರ್ ಕಾಪಿ ಇಲ್ಲಿ ಮ್ಯಾಲೆ ಹೆಂಗೆ ಹೇಗೆ ಹೇಳಿದ್ರು ಅವ್ರಿಗೆ ವಾಟ್ಸಪ್ ಕಳ್ಸ್ತಾರೆ. ಇದು ಮ್ಯಾಗ ಆರ್ಡರ್ ನಂಬರ್ ಗಿಂಬರ್ ಎಲ್ಲ ಕಟ್ ಮಾಡ್ತಾರೆ. ಕಟ್ ಮಾಡಿ ಬಂದು ಇದು ಕಳಿಸ್ತಾರೆ ಅಷ್ಟೇ. ಇದು
ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿನ 2025, 26 ಮತ್ತು 20 27ನೇ ಸಾಲಿಗೆ ಟೆಂಡರ್, 2 ವರ್ಷ ಟೆಂಡರ್ ಕರೆದಿದ್ದಾರೆ. ಈ ಟೆಂಡರ್ದಲ್ಲಿ 9 ಜನ ಟೆಂಡರ್ದಾರ ಭಾಗವಹಿಸಿದ್ದಾರೆ. ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಟೆಂಡರ್ ನಿಯಮಾನುಸಾರ ಟೆಂಡರ್ ಮಾಡದೆ ಇಲ್ಲಿಗಲ್ ಆಗಿ ಏನಪ್ಪ ಅಂದ್ರೆ ಟೆಂಡರ್ದಲ್ಲಿ ಕರ್ಲಾರ್ದೇ ಡಾಕ್ಯುಮೆಂಟ್ಸ್ ರಿಸೀವ್ ಮಾಡ್ತಾರೆ. ಮಾಡಿ ಯಾರು ಬಂದು ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಮಾಡಿ ಮೂವರಿಗೆ ಎಲಿಜಿಬಲ್ ಮಾಡ್ತಾರೆ. ಮಾಡಿ L1 ಇದ್ದರಿಗೆ ಟೆಂಡರ್ ಕೊಡಬೇಕು, ನಿಯಮಾನುಸಾರ L1 ಕೊಡಬೇಕು. ಬಟ್ L3 ಬಂದವರಿಗೆ L1 ಅಂತೇಳಿ ಆದೇಶ ಮಾಡಿಕೊಂಡು DC ಅವ್ರದ್ದು 6ನೇ ತಾರೀಕಿಗೆ ಆರ್ಡರ್ ಆಯ್ತು ಅವ್ರಿಗೆ. ಆ ಆರ್ಡರ್ ಆದ ತಕ್ಷಣ ಅವ್ರು ಏನು ಮಾಡ್ತಾರೆ ಅಂದ್ರೆ ಅದ್ರ ಮೇಲೆ ಕೇವಿಟ್ ಹಾಕ್ತಾರೆ, ಯಾರು ಭೀ ಸ್ಟೇ ಹೋಗ್ಬಾರ್ದು ಅಂತೇಳಿ ಕೇವಿಟ್ ಹಾಕ್ತಾರೆ. ಕೇವಿಟ್ ಆದ್ಮೇಲೆ ನಾವೆಲ್ಲ ಇದು ಟೆಂಡರ್ ಇಲ್ಲಿಗಲ್ ನಡೆದ ಮೇಡಮ್ ಅಂತೇಳಿ DC madam ನಾವು ಮೌಖಿಕವಾಗಿ ಭೇಟಿಯಾಗಿ ಹೇಳಿದಾಗ ಅವ್ರಿಗೆ ಆದಂಥ ಆರ್ಡರ್ ಹೆಲ್ಪ್ ಮಾಡ್ತಾರೆ ಅವರು. 4ನೇ ತಾರೀಕಿಗೆ ಆಗಿನ ಆರ್ಡರ್ ಹೆಲ್ಪ್ ಮಾಡಿ 6ನೇ ತಾರೀಕಿಗೆ ಒಂದು ಆರ್ಡರ್ ಮಾಡ್ತಾರೆ. ಮತ್ತೆ ಏನಂದ್ರೆ ತಾತ್ಕಾಲಿಕ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡಿದೆ, ತಾಂತ್ರಿಕ ದೋಷಗಳಿಂದ ಈ ಹಿಂದಿನವರೇ ಇದು ತಿಂಗಳು ಸಪ್ಲೈ ಮಾಡಬೇಕಾದ ಒಂದು ಟೆಂಪ್ರವರಿ ಆದೇಶ ಮಾಡ್ತಾರೆ 6ನೇ ತಾರೀಕಿಗೆ. ಅದು ಒಂದು ಇಟ್ಕೊಂಡು ಏನಪ್ಪ ಅಂದ್ರೆ ಸಡನ್ಲಿ ಆಗಿ ಬಸವಣ್ಣ ತಾಲೂಕದಾಗ ಹೋಗ್ತಾರೆ ಇವರು. ತಾಲೂಕ ಒಂದು ಹಾಸ್ಟೆಲ್ ರೇಷನ್ ಕೊಟ್ಟು ಅದು GPS photo ಮಾಡಿ ಅದಕ್ಕೆ ಏನಪ್ಪ ಅಂದ್ರೆ ಕೋರ್ಟಿಗೆ ಇಲ್ಲಿಗಲ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಈ 6ನೇ ತಾರೀಕಿನ ಆರ್ಡ್ರನ್ನು ಸ್ಟೇ ತರ್ತಾರೆ ಅವ್ರು. ಯಾರು ಬಸವೇಶ್ವರ ಎಂಟರ್ಪ್ರೈಸ್ ಅವರು. ಸ್ಟೇ ತಂದ್ಮ್ಯಾಗ ಮೇಡಮ್ ಗೊತ್ತಾಯ್ತು, ಇಲ್ಲ ನಾವು ಕೊಟ್ಟಿದ್ದ ಕಾಂಪ್ಯೂಟರ್ ಏನಂತ ತನಿಖೆ ಮಾಡಕ್ಕೆ BCM ಅಧಿಕಾರಿಗೆ ಮತ್ತು ಇವರಿಗೆ CS account ಆಫೀಸರಿಗೆ ಅವ್ರಿಬ್ಬರಿಗೆ ಕರೆದು ಇಮಿಡಿಯೇಟ್ ತನಿಖೆ ಮಾಡ್ಕೊಂಡು ಏನಾದ್ರು ರಿಪೋರ್ಟ್ ಕೊಡ್ರಿ, ನಾ ಆ್ಯಕ್ಷನ್ ತೊಗೊಂತೀನಿ ಅಂತ ಹೇಳಿದ್ದಾರೆ ಮೇಡಮ್ ಅವ್ರು. ನಾವು ಅವ್ರ ಮೇಲೆ ಮಾಡ್ತಕ್ಕಂಥ ಆರೋಪ ಇಲ್ಲ, ಒಂದು ಖಚಿತ ಆಗದ ಏನಪ್ಪ ಸಾಬೀತಾಗ್ಯದ. ಅದಕ್ಕೆ ಈಗ ಚಂದ್ರಶೇಖರ್ ಹೆಬ್ಬಾಳೆ ಮತ್ತು ಅಶೋಕ್ ಹೆಬ್ಬಾಳೆ ಇವರೆಲ್ಲ ಏನಪ್ಪ ಅಂದ್ರೆ ಇವರೆಲ್ಲ ಈ ಹಿಂದಿನ ಒಂದು ಅಧಿಕಾರಿ ಒಬ್ಬರು BCM ಅಧಿಕಾರಿನೇ ಇನ್ನೊಂದು ಲೆಟರ್ ಅವ್ರ ಮೇಲೆ ಅಲ್ಲಿ ಇಲ್ಲಿ ಇದು ಮಾಡ್ಯಾರ, ಆರೋಪ ಮಾಡಿದ್ದಾರೆ ಅವ್ರಿಗೆ. ಏನಂದ್ರೆ ಇಷ್ಟು KKRDಬಿದಾಗ ಇಷ್ಟು ರೊಕ್ಕ ರಿಪ್ಲೈ ಮಾಡ್ತಾರೆ ಅಂತೇಳಿ ಒಂದು ಲೆಟರ್ ಬರ್ದಾರ. ಆ ಲೆಟರ್ನು ಏನಪ್ಪ ಅಂದ್ರೆ ಈಗ ZPದ ಏನಪ್ಪ ಅಂದ್ರೆ ಚೀಫ್ ಅಕೌಂಟ್ ಆಫೀಸರ್ಗೆ ತನಿಖಾಧಿಕಾರಿ ಮಾಡ್ಯಾರ. ಬಟ್ ಅವ್ರು ತನಿಖಾಧಿಕಾರಿನೇ ಹೆಬ್ಬಾಳೆ ಹೇಳಿ ಫ್ಯಾಮಿಲಿ ಅದಾರ, ಅವ್ರು ಏನು ತನಿಖೆ ಮಾಡ್ತಾರೆ 2 ವರ್ಷ ಐತಿ ಅವರು. ಆದ್ರೂ ಫೈಲ್ ಅಲ್ಲೇ ಪೆಂಡಿಂಗ್ ಇದ್ದರು.
BCM ಯಾರ ಹೆಸರೇನು?
BCMದೆ ಅವ್ರು BCM ಏನೈತಿ ಹೆಸರು ಅವರು, ಅವ್ರು ಒಂದು ಇವರು ಸಪ್ರೇಟ್ ಒಂದು ಕಂಪ್ಲೇಂಟ್ ಮಾಡ್ಯಾರ ಅವ್ರ ಮೇಲೆ, ಎಷ್ಟೋ ಒಂದು ಕೋಟಿ ಮೇಲೆ ಹಗರಣ ಮಾಡಿದವರು. ಇದು DO ಇದ್ರು ಖುದ್ದು DO ಲೆಟ್ರೇ ಅವ್ರಿಗೆ ಇಲ್ಲಿ ಕಪ್ಪು ಪಟ್ಟಿಗೆ ಸೇರಿಸ್ರಿ ಅಂತ ಹೇಳಿ ಆ CS ಕೊಟ್ಟಿದ್ದಾರೆ.
DO ಇದ್ರು.
ಬಟ್ CS ಅವ್ರು ಏನೂ ತನಿಖೆ ಮಾಡ್ತಿಲ್ಲ. ಅದನ್ನು 2 ಸಲ ಕೇಳಿದ್ರೆ ನಂತರ ಒಬ್ರಿಗೊಬ್ರಿಗೆ ಫಸ್ಟ್ ಏನು ಮಾಡಿದ್ರು, AD ಅವರಿಗೆ ಇದು ಮಾಡಿದ್ರು, ನಮ್ಮದು ಅಗ್ರಿಕಲ್ಚರ್ ಆಫೀಸರಿಗೆ ಇನ್ಕ್ವೈರಿ ಆಫೀಸರ್ ಮಾಡಿದ್ರು, ಮತ್ತು ವೆಟರ್ನರಿ DD ಮಾಡಿದ್ರು. ಅವ್ರಿಬ್ಬರು ಒಲ್ಲ ಅಂತ ಬರ್ಕೊಟ್ಮ್ಯಾಗ ಈಗ ಏನಪ್ಪ ಅಂದ್ರೆ ಚೀಫ್ ಅಕೌಂಟ್ ಆಫೀಸರ್ ಶ್ರೀಕಾಂತ್ ಅವರಿಗೆ ತನಿಖಾಧಿಕಾರಿ ಮಾಡ್ಯಾರ.
ಈಗ ಶ್ರೀಕಾಂತ್ ಅವ್ರಿಗೆ ಅವರೆಲ್ಲ ಗೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಸನ್ಮಾನಗಳು ಮಾಡತ್ತಾರ.
ಈಗ ಅಂತ ತನಿಖಾಧಿಕಾರಿಗೆ ಏನಪ್ಪ ಅಂದ್ರೆ ಇವತ್ತು ಚಂದ್ರಕಾಂತ್ ಹೆಬ್ಬಾಳೆ ಮನೆ ಹೋಗಿ ಗೆಸ್ಟ್ ಆಗಿ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಇದೆಲ್ಲ ಇಂಥ ಭ್ರಷ್ಟ ಅಧಿಕಾರಿಗಳೆಲ್ಲ ಬೆಂಬಲ ಇದ್ದಾರೆ ಅಂತೇಳಿ ಹೇಳಕ್ಕೆ ಇಚ್ಛೆ ಬಯಸ್ತೀನಿ ನಾನು.
ಈಗ
ಈಗ ಕಳ್ಳರಿಗೆ ಬಚಾವ್ ಮಾಡ್ತಾ ಇದ್ದಾರೆ. ಮತ್ತೆ ಕೆಲವೊಂದು ನಮ್ಮ ಸಂಘಟನೆ ಕೊಟ್ರೆ ಅಂದ್ರೆ ಕಳ್ಳರಿಗೆ ಏನಪ್ಪ ಅಂದ್ರೆ ಸುಳ್ಳರ ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ, ಕಳ್ಳರಿಗೆ ಸುಳ್ಳರ ಪ್ರಮಾಣ ಪತ್ರ. ಈ ರೀತಿ ನಮ್ದು ಇದ್ರಾಗ ನಡೀತಾ ಇದೆ. ನಿಯಮಾನುಸಾರ ಏನಪ್ಪ ಅಂದ್ರೆ ಬ್ಲ್ಯಾಕ್ ಸ್ಟೋನ್ ಹಾಕಬೇಕು.
ಯಾಕೆ ಎಷ್ಟೊತ್ತಾದ್ರೂ ಅವ್ರು ಜಮಾ ಮಾಡ್ತಾ ಇಲ್ಲ? ಇಷ್ಟು ದಿವಸ ಆದರೂ ಯಾಕೆ ಜಮಾ ಮಾಡ್ತಾ ಇಲ್ಲ?
ದುಡ್ಡು ಜಮಾ ಮಾಡ್ತಿಲ್ಕೆ ಅವ್ರು ಬ್ಲ್ಯಾಕ್ ಸ್ಟೋನ್ ಹೋಗ್ತದ ಅಂಬರ್ ಗೊತ್ತದ ಅವ್ರಿಗೆ. ಆ ರೀತಿ ಅಧಿಕಾರ ರೊಕ್ಕ ನೇಕರದು ಜಮಾ ಮಾಡ್ತಾ ಇಲ್ಲ. ಮತ್ತೆ ಇದ್ರಾಗ ತಪ್ಪಿತ ಅಧಿಕಾರಿ, ಜಿಲ್ಲಾಧಿಕಾರಿ ಮತ್ತು ತಾಲೂಕಾ ಅಧಿಕಾರಿಗಳು ಸಸ್ಪೆಂಡ್ ಆಗ್ಬೇಕಂತ ನಮ್ಮ ಇಲಾಖೆ ಆಫೀಸರಿಗೆ.
ಇಲಾಖೆ ಯಾವ ಸರ್? ಅದೇ ಇಲಾಖೆ ಹೇಳ್ರಿ ನೀವು.
ಯಾವ ಇಲಾಖೆ?
ಜಿಲ್ಲಾಧಿಕಾರಿ ಅಂದ್ರೆ ಯಾರು ಬರ್ತಾರ ಇಲಾಖೆ
BCM ಜಿಲ್ಲಾಧಿಕಾರಿ ಬಸವನ ಬಡಗೇರ್ ಅಂತಿದ್ರು ಅವರು, ಅವ್ರ ಆ ಪ್ರೇರಣೆ ಆಗಿದ್ದ. ಮತ್ತು ಗರ್ಗೆಪ್ಪ ಅಂತೇಳಿ ತಾಲೂಕಾ ಹಿಂದುಳಿದ ಕಲ್ಯಾಣ ಇಲಾಖೆ ಅಧಿಕಾರಿ ಇದ್ರು ಅವರು. ಅವ್ರಿಬ್ಬರು ಇದ್ರಾಗ ಶಾಮಿಲ್ ಇದ್ದಾರ. ಅವ್ರ ಮೇಲೆ ಏನಪ್ಪ ಅಂದ್ರೆ ಅವರು ಸಸ್ಪೆಂಡ್ ಆಗ್ಬೇಕು, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತ ನಮ್ಮ ಆಗ್ರಹ ಇದೆ.